ಅತ್ಯಾಚಾರ ಲೈಂಗಿಕ ದೌರ್ಜನ್ಯ ಪ್ರಕರಣದಲ್ಲಿ ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣ ಜೈಲು ಸೇರಿ ಒಂದು ವರ್ಷ ಕಳೆದು ಹೋಯಿತು. ಮಾಜಿ ಸಂಸದರ ಮೇಲಿನ ಕಳ್ಳಾಟದ ಆರೋಪಗಳು ರಾಜ್ಯದಲ್ಲಿ ಕೋಲಾಹಲವನ್ನೇ ಸೃಷ್ಟಿ ಮಾಡಿತ್ತು. ಜೆಡಿಎಸ್ ವರಿಷ್ಠರು ತಲೆ ತಗ್ಗಿಸುವಂತೆ ಮಾಡಿತ್ತು. ಹೊರಗೆ ಐಷಾರಾಮಿ ಜೀವನ ಕಂಡಿದ್ದಂತಹ ಪ್ರಜ್ವಲ್ಗೆ ಜೈಲುವಾಸ ಏನೆಲ್ಲ ಪಾಠ ಕಲಿಸಿದೆ ಅನ್ನೋ ಪ್ರಶ್ನೆ ಸಹಜವಾಗಿ ಮೂಡ್ತಾ ಇತ್ತು. ಮೊದಮೊದಲು ಜೈಲಾಧಿಕಾರಿಗಳಿಗೆ ಅವಾಜ್ ಹಾಕುತ್ತಾ ಓಡಾಡ್ತಿದ್ದಂತ ಪ್ರಜ್ವಲ್ ಈಗ ಫುಲ್ ಸೈಲೆಂಟ್ ಆಗಿಬಿಟ್ಟಿದಾರಂತೆ. ದರ್ಶನ್ ರಾಜ್ಯಾತೀತ ಕೇಸ್ ಬಳಿಕ ಪ್ರಜ್ವಲ್ ಸ್ವಲ್ಪ ಸೈಲೆಂಟ್ ಆಗಿಬಿಟ್ಟಿದ್ದಾರೆ. ಜಾಮೀನಿಗೆ ಎಲ್ಲಿ ಸಮಸ್ಯೆ ಆಗುತ್ತೋ ಅಂತ ಒಂದಿಷ್ಟು ಪ್ರಜ್ವಲ್ ತನ್ನ ಪಾಡಿಗೆ ತಾನೇ ಬಿಟ್ಟಿದ್ದಾರೆ. 2900ಕ್ಕೂ ಹೆಚ್ಚು ವಿಡಿಯೋ ವೈರಲ್ ಕೂಡ ಆಗಿತ್ತು ಅಂತ ಹೇಳಲಾಗುತ್ತೆ. 2024 ಏಪ್ರಿಲ್ ತಿಂಗಳಲ್ಲಿ ಲೋಕಸಭಾ ಚುನಾವಣೆ ಆರಂಭ ಆಗ್ತಿದ್ದಂತೆ ಹಾಸನ ಜಿಲ್ಲೆಯಲ್ಲಿ ಪ್ರಜ್ವಲ್ ರೇವಣ್ಣ ವಿರುದ್ಧದ ಅಶ್ಲೀಲ ವಿಡಿಯೋಗಳು, ಪೆನ್ ಡ್ರೈವ್ ವೈರಲ್ ಆಗಿದ್ವು. ಹಲೋ ನಮಸ್ಕಾರ, ಸ್ಪೀಡ್ ನ್ಯೂಸ್ ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸಿರಾಜ್ ವಾಲಿಕಾರ್. ಅತ್ಯಾಚಾರ ಲೈಂಗಿಕ ದೌರ್ಜನ್ಯ ಪ್ರಕರಣದಲ್ಲಿ ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣ ಜೈಲು ಸೇರಿ ಒಂದು ವರ್ಷ ಕಳೆದು ಹೋಯಿತು. ಮಾಜಿ ಸಂಸದರ ಮೇಲಿನ ಕಳ್ಳಾಟದ ಆರೋಪಗಳು ರಾಜ್ಯದಲ್ಲಿ ಕೋಲಾಹಲವನ್ನೇ ಸೃಷ್ಟಿ ಮಾಡಿತ್ತು. ಜೆಡಿಎಸ್ ವರಿಷ್ಠರು ತಲೆ ತಗ್ಗಿಸುವಂತೆ ಮಾಡಿತ್ತು. ಕಳೆದ ವರ್ಷ ಮೇ 31ರಂದು ಪ್ರಜ್ವಲ್ ರೇವಣ್ಣ ಅವರು ಪೊಲೀಸರು ಬಂಧಿಸಿದರು. ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣ ಜೈಲು ಸೇರಿ ಇದೀಗ ಒಂದು ವರ್ಷ ಕಳೆದು ಹೋಗಿದೆ. ಹೊರಗೆ ಐಷಾರಾಮಿ ಜೀವನ ಕಂಡಿದ್ದಂತಹ ಪ್ರಜ್ವಲ್ಗೆ ಜೈಲುವಾಸ ಏನೆಲ್ಲ ಪಾಠ ಕಲಿಸಿದೆ ಅನ್ನೋ ಪ್ರಶ್ನೆ ಸಹಜವಾಗಿ ಮೂಡ್ತಾ ಇತ್ತು. ಮೊದಮೊದಲು ಜೈಲಾಧಿಕಾರಿಗಳಿಗೆ ಅವಾಜ್ ಹಾಕುತ್ತಾ ಓಡಾಡ್ತಿದ್ದಂತ ಪ್ರಜ್ವಲ್ ಈಗ ಫುಲ್ ಸೈಲೆಂಟ್ ಆಗಿಬಿಟ್ಟಿದಾರಂತೆ. ಕಾರಣ ಏನ್ ಗೊತ್ತಾ? ವಿಐಪಿ ಭದ್ರತಾ ರೂಮ್ನಲ್ಲಿ ಬಂಧಿತ ಜೈಲಿನ ವಾತಾವರಣಕ್ಕೆ ಪ್ರಜ್ವಲ್ ಹೊಂದಿಕೊಳ್ಳಲೇಬೇಕಾಗಿದೆ. ಬ್ಯಾರೆಕ್ ಬಿಟ್ಟು ಹೊರಗಡೆ ಮನಬಂದಂತೆ ಓಡಾಡ್ತಿದ್ದ ಪ್ರಜ್ವಲ್ ಆಟಕ್ಕೆ ಪೊಲೀಸರು ಒಂದಿಷ್ಟು ಬ್ರೇಕ್ ಹಾಕಿದ್ರು. ದರ್ಶನ್ ರಾಜ್ಯಾತೀತ ಕೇಸ್ ಬಳಿಕ ಪ್ರಜ್ವಲ್ ಸ್ವಲ್ಪ ಸೈಲೆಂಟ್ ಆಗಿಬಿಟ್ಟಿದ್ದಾರೆ. ಜಾಮೀನಿಗೆ ಎಲ್ಲಿ ಸಮಸ್ಯೆ ಆಗುತ್ತೋ ಅಂತ ಒಂದಿಷ್ಟು ಪ್ರಜ್ವಲ್ ತನ್ನ ಪಾಡಿಗೆ ತಾನೇ ಬಿಟ್ಟಿದ್ದಾರೆ. ವಿವಿಐಪಿ ಭದ್ರತಾ ರೂಮ್ನಲ್ಲಿ ಮೂರನೇ ರೂಮ್ನಲ್ಲಿ ಪ್ರಜ್ವಲ್ ರೇವಣ್ಣ ಬಂದಿಯಾಗಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಮನೆಯಿಂದ ಬರುತ್ತೆ ಊಟ, ಪ್ರತಿನಿತ್ಯವೂ ಕೂಡ ಮನೆಯಿಂದಲೇ ಒಂದಿಷ್ಟು 3 ಹೊತ್ತು ಊಟ ಬರುತ್ತಂತೆ. ವಾರಕ್ಕೆರಡು ಬಾರಿ ಮನೆಯಿಂದ ನಾನ್ ವೆಜ್ ಊಟ ಕೂಡ ನೀಡಲಾಗುತ್ತೆ. ನಿತ್ಯ ಪ್ರಜ್ವಲ್ ಬೆಳಗ್ಗೆ ವಾಕಿಂಗು, ಬ್ಯಾರಕಲ್ನಲ್ಲಿ ಯೋಗ, ಜಿಮ್ ಮಾಡ್ತಾ ಮಾನಸಿಕ ಮತ್ತು ಹಾಗೂ ದೈಹಿಕವಾಗಿ ಸದೃಢವಾಗ್ತಾ ಇದ್ದಾರಂತೆ. ಅಂದ್ರೆ ಪ್ರತಿನಿತ್ಯ ನ್ಯೂಸ್ ಪೇಪರ್ಗಳನ್ನ ಓದುವಂತ ಹವ್ಯಾಸವಿದ್ದು, ಕಾದಂಬರಿಗಳನ್ನ ಓದುವ ಹವ್ಯಾಸ ಕೂಡ ಇದೆ ಅಂತ ಹೇಳಾಗ್ತಾ ಇದೆ. ನೋಡಿ, ಕೆಲಸದಾಕೆಯ ಮೇಲೆ ನಿರಂತರ ಅತ್ಯಾಚಾರ. ಮಾಜಿ ಸಚಿವ ರೇವಣ್ಣ ಕುಟುಂಬಕ್ಕೆ ಸೇರಿದಂತ ಫಾರ್ಮ್ ಹೌಸ್ ನಲ್ಲಿ ಕೆಲಸ ಮಾಡ್ತಿದ್ದಂತ ಕೆಲಸದಾಕೆಯ ಮೇಲೆ ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣ ಪದೇ ಪದೇ ಅತ್ಯಾಚಾರ ಎಸಗಿದ್ದಾನೆ ಎಂಬ ಆರೋಪ ಕೇಳಿ ಬಂದಿತ್ತು. 2021 ಸುಮಾರಿಗೆ ಕೋವಿಡ್ ಲಾಕ್ಡೌನ್ ಮಧ್ಯೆ ಇಂಥ ಮೊದಲ ಘಟನೆ ನಡೆದಿತ್ತು ಅಂತ ವರದಿಯಾಗಿತ್ತು. 2900ಕ್ಕೂ ಹೆಚ್ಚು ವಿಡಿಯೋ ವೈರಲ್ ಕೂಡ ಆಗಿತ್ತು ಅಂತ ಹೇಳಲಾಗುತ್ತೆ. 2024 ಏಪ್ರಿಲ್ ತಿಂಗಳಲ್ಲಿ ಲೋಕಸಭಾ ಚುನಾವಣೆ ಆರಂಭ ಆಗ್ತಿದ್ದಂತೆ ಹಾಸನ ಜಿಲ್ಲೆಯಲ್ಲಿ ಪ್ರಜ್ವಲ್ ರೇವಣ್ಣ ವಿರುದ್ಧದ ಅಶ್ಲೀಲ ವಿಡಿಯೋಗಳು, ಪೆನ್ ಡ್ರೈವ್ ವೈರಲ್ ಆಗಿದ್ವು. ಹಲವಾರು ಮಹಿಳೆಯರ ಮೇಲೆ ಲೈಂಗಿಕ ದೌರ್ಜನ್ಯ ಚಿತ್ರವನ್ನ ಸಂಪೂರ್ಣವಾಗಿ ಅಂದ್ರೆ 2900ಕ್ಕೂ ಹೆಚ್ಚು ವಿಡಿಯೋಗಳನ್ನ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿತ್ತು ಅಂತ ಹೇಳಲಾಗಿತ್ತು.
ನೋಡಿ, ಪ್ರಜ್ವಲ್ ರೇವಣ್ಣ ಬಗ್ಗೆ ಮನೆ ಕೆಲಸದಾಕೆ ದೂರು ನೀಡಿರಲಿಲ್ಲ. ಕೆಲಸ ತೊರೆದು ಬಳಿಕ ಲೈಂಗಿಕ ದೌರ್ಜನ್ಯದ ದೃಶ್ಯವನ್ನ ಲೀಕ್ ಆದ ಮೇಲೆ ಕಳೆದ ವರ್ಷ ದೂರನ್ನ ದಾಖಲಿಸ್ತಾರೆ. ಅಂತಿಮವಾಗಿ ರೇವಣ್ಣ ವಿರುದ್ಧ 4 ಪ್ರಕರಣಗಳು ದಾಖಲಾಗಿದ್ವು. ಪ್ರಜ್ವಲ್ ಪಾಲಿಗೆ ಕನಸಾಗಿ ಉಳಿತಾ ಬೇಲ್ ಅನ್ನುವಂತ ಪ್ರಶ್ನೆ ಸಹಜವಾಗಿ ಹೌದು. ಯಾಕಂತಂದ್ರೆ ದೂರು ದಾಖಲಾಗುತ್ತಿದ್ದಂತೆ ದೇಶವನ್ನ ಬಿಟ್ಟು ಹೋಗಿದಂತ ಪ್ರಜ್ವಲ್ ರೇವಣ್ಣ ಅವರು ಕೆಂಪೇಗೌಡ ವಿಮಾನ ನಿಲ್ದಾಣಕ್ಕೆ ಬರ್ತಿದ್ದಂಗೆ ಮೇ 31, 2024 SIT ಅಧಿಕಾರಿಗಳು ವಶಕ್ಕೆ ಪಡಿತಾರೆ. ಜೂನ್ 10, 2024ರಲ್ಲಿ ಪರಪ್ಪನ ಅಗ್ರಹಾರ ಜೈಲಿಗೆ ಪ್ರಜ್ವಲ್ ಒಂದ್ ಕಡೆ ಶಿಫ್ಟ್ ಮಾಡಲಾಗುತ್ತೆ. ಕೋರ್ಟ್ನಲ್ಲಿ ಪ್ರಜ್ವಲ್ ರೇವಣ್ಣ ಕೇಸ್ ವಿಚಾರಣೆ ನಡೀತಾ ಇದ್ದು, ಜಾಮೀನು ಮಾಜಿ ಸಂಸದನ ಪಾಲಿಗೆ ದೂರದ ಬೆಟ್ಟವಾಗ್ಬಿಟ್ಟಿದೆ. ಕೋರ್ಟ್ನಲ್ಲಿ ಸಂತ್ರಸ್ತೆ ಹೇಳಿಕೆ ದಾಖಲಿಸಲಾಗ್ತಾ ಇದೆ. ಪ್ರಜ್ವಲ್ ವಿರುದ್ಧ ಡ್ರೈವರ್ ಕೂಡ ಸಾಕ್ಷಿ ನುಡಿದಿದ್ದು ಕೇಸ್ ಮತ್ತಷ್ಟು ಜಟಿಲವಾಗ್ಬಿಟ್ಟಿದೆ. ನೋಡಿ, ಜೈಲಿಂದ ಹೊರಬರಲು ಪ್ರಜ್ವಲ್ ಮಾಡ್ತಾ ಇರುವಂತ ಯಾವ ಪ್ರಯತ್ನವೂ ಕೂಡ ಕೈ ಕೊಡ್ತಾ ಇಲ್ಲ. ನೋಡಿ, ಬೇಲ್ ಭವಿಷ್ಯ ಏನಾಗುತ್ತೆ ಅಂತ ಕಾದು ನೋಡಬೇಕಾಗಿರುವಂತದ್ದು. ನಿಜಕ್ಕೂ ಕೂಡ ಒಂದು ವರ್ಷ ಆಯ್ತು ಪ್ರಜ್ವಲ್ ರೇವಣ್ಣ ಜೈಲಿಗೆ ಸೇರಿ. ಯಾಕಂದ್ರೆ ಆ ಸಂದರ್ಭದಲ್ಲಿ ಒಂದಿಷ್ಟು JDS ನಾಯಕರಿಗೆ ಯಾವ ರೀತಿ ಮುಜುಗರ ಆಗ್ಬಿಟ್ಟಿತ್ತು ಅಂತಂದ್ರೆ, ರಾಜ್ಯದಲ್ಲಿ ಆಗಿರ್ಬೋದು, ಕೇಂದ್ರದಲ್ಲಿ ಆಗಿರ್ಬೋದು, ಇಡೀ ದೇಶಾದ್ಯಂತ ತಲೆ ತಗ್ಗಿಸುವಂತ ಪರಿಸ್ಥಿತಿ ಆಗ್ಬಿಟ್ಟಿತ್ತು. ಎಂತ ಮೊಮ್ಮಗ, ಎಂತ ಮೊಮ್ಮಗ ಅನ್ನುವಂಥ ಮಾತುಗಳು ಪ್ರಧಾನಿನ ಅಂದ್ರೆ ಮಾಜಿ ಪ್ರಧಾನಿ ಆಗಿರುವಂತಹ ದೇವೇಗೌಡರಿಗೆ ಒಂದಿಷ್ಟು ಅಳುಕಾಗ್ಬಿಡ್ತಿತ್ತು. ಏನಪ್ಪಾ ಇದು, ನನ್ನ ಮೊಮ್ಮಗ ಹೀಗ್ ಮಾಡ್ಬಿಟ್ನಲ್ಲ ಅನ್ನುವಂಥ ಪ್ರಶ್ನೆ ಸಹಜವಾಗಿ ಹುಡ್ತಾ ಇತ್ತು. ಕುಮಾರಸ್ವಾಮಿ ಅವರು ಕೂಡ ಒಂದಿಷ್ಟು ಆರೋಪವನ್ನ ಮಾಡ್ತಾ ಇದ್ರು, ರೇವಣ್ಣ ಅವ್ರಿಗೂ ಅಂತರು, ನಿಖಿಲ್ ಕುಮಾರಸ್ವಾಮಿ ಅವರಿಗೂ. ಸೊ ನಿಜವಾಗ್ಲೂ ಕೂಡ ಹಿಂಗಾಗ್ಬಿಟ್ಟಿತ್ತು ಅಂತಂದ್ರೆ JDS ನಲ್ಲಿ ಅಲ್ಲೋಲ ಕಲ್ಲೋಲ ಸೃಷ್ಟಿ ಆಗ್ಬಿಟ್ಟಿತ್ತು. ಪ್ರಜ್ವಲ್ ರೇವಣ್ಣ ಅವರ 2900 ವಿಡಿಯೋಗಳಿದಾವಂತೆ, ಅಶ್ಲೀಲ ವಿಡಿಯೋಗಳಿದಾವಂತೆ ಅನ್ನುವಂಥದ್ದು. ಸೊ ರಾಜ್ಯಾದ್ಯಂತ, ಇಡೀ ದೇಶಾದ್ಯಂತ ಯಾವಾಗ ಸದ್ದನ್ನ ಮಾಡೋಕೆ ಆರಂಭ ಆಗುತ್ತೆ, ಸದ್ದು ಆ ಲೋಕಸಭೆ ಚುನಾವಣೆ ಇನ್ನೇನೋ ಬಾಕಿ ಇರಬೇಕು, ರಿಸಲ್ಟ್ ಬರಬೇಕು ಅನ್ನೋಷ್ಟರಲ್ಲೇ ಒಂದಿಷ್ಟು ಸಾಕಷ್ಟು ವೈರಲ್ ಕೂಡ ಆಗುತ್ತೆ. ಸೊ ಆವಾಗ ಆ ಸಂದರ್ಭದಲ್ಲಿ ದೇಶವನ್ನೇ ಬಿಟ್ಟು ಹೋದಂತ ಪ್ರಜ್ವಲ್ ರೇವಣ್ಣ ಬರೋದು ಮಾತ್ರ ಇದೇ ಮೇ 31, ಒಂದು ವರ್ಷ ಆಯ್ತು. ಆವಾಗ SIT ಅಧಿಕಾರಿಗಳು ಬಂಧನ ಮಾಡ್ತಾರೆ. ಅದನ್ನು ಕೂಡ ಬಂಧನ ಮಾಡಿದ್ದು ಯಾರು ಅಂತಂದ್ರೆ ಲೇಡೀಸ್ ಅಧಿಕಾರಿಗಳೇ, ಲೇಡಿ ಅಧಿಕಾರಿಗಳೇ ಬಂಧನ ಮಾಡ್ತಾರೆ. ಅಂತಂದ್ರೆ ನಿಜವಾಗ್ಲೂ ಕೂಡ ಅವತ್ತು ಮಾಧ್ಯಮದವರು ಯಾವ ರೀತಿ ಅಂತಂದ್ರೆ ಬಕಪಕ್ಷಿಗೆ ಕಾಯ್ತಾ ಇದ್ರು ಕೆಂಪೇಗೌಡ ವಿಮಾನ ನಿಲ್ದಾಣದ ಮುಂದೆ. ಇನ್ನೇನು ಬಂದೇ ಬಿಡ್ತಾರೆ, ಬಂದೇ ಬಿಡ್ತಾರೆ, ಮಧ್ಯಾಹ್ನ 3, ರಾತ್ರಿ 3 ಗಂಟೆ ಆದ್ರೂ ಕೂಡ ಬಿಡ್ತಾ ಇರ್ಲಿಲ್ಲ, ಆ ರೀತಿ ಪರಿಸ್ಥಿತಿ. ಸೊ ಹಿಂದಿನ ಬ್ಯಾಕ್ ಗೇಟ್ ಇಂದ ಅವರನ್ನ ಸಡನ್ ಆಗಿ ಕರ್ಕೊಂಡು ಹೋಗ್ಬಿಡ್ತಾರೆ. ಆವಾಗ್ಲೇ ನೋಡಿ ಪ್ರಜ್ವಲ್ ರೇವಣ್ಣ ಅರೆಸ್ಟ್ ಅನ್ನುವಂಥದ್ದು. ಸೊ ಇದೀಗ ಒಂದು ವರ್ಷ ಆಯ್ತು ನೋಡಿ ಪ್ರಜ್ವಲ್ ರೇವಣ್ಣ ಅವರು ಜೈಲು ಸೇರಿ ಅಂತಾನೆ ಹೇಳ್ಬೋದು. ಎಸ್, ಇದಾಗಿತ್ತು ಇವತ್ತಿನ ವಿಶೇಷ. ನಿರಂತರ ಸುದ್ದಿಗೆ ನೋಡ್ತಾರೆ Speed News Kannada. ಸುದ್ದಿ ನಿಮ್ಮದು, ವೇಗ ನಮ್ಮದು.
ಹೆಚ್ಚಿನ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.